ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಯೂರಿನಲ್ ಇನ್ಫೆಕ್ಷನ್ ಆಗುತ್ತೆ, ಸ್ಟಮಕ್ ಇನ್ಫೆಕ್ಷನ್ ಆಗುತ್ತೆ. ಈ ಥರ ಇನ್ಫೆಕ್ಷನ್ಗಳು ಆದಾಗ ಏನು ಮಾಡಬೇಕು? ಇನ್ಫೆಕ್ಷನ್ಗಳು ಯಾಕಾಗುತ್ತೆ? ದೇಹದಲ್ಲಿ ಉಷ್ಣತೆ ಕಡಿಮೆ ಆಗಿ ಕಫ ಜಾಸ್ತಿ ಆದಾಗ ಇನ್ಫೆಕ್ಷನ್ಗಳು ಆಗುತ್ತೆ. ದೇಹದಲ್ಲಿ ತೇವಾಂಶ ಜಾಸ್ತಿ ಆದಾಗ ಬ್ಯಾಕ್ಟೀರಿಯಾಗಳು ವೃದ್ಧಿ ಆಗುತ್ತೆ, ಹಾಗಾಗಿ ಇನ್ಫೆಕ್ಷನ್ಗಳಾಗತ್ತೆ. ಯಾವುದೇ ಥರದ ಇನ್ಫೆಕ್ಷನ್ಗಳು ಆದಾಗಲೂ ಕೂಡ ನೀವು ಸಿಹಿ ತಿನ್ನಬಾರ್ದು, ತಂಪಾಗಿರೋ ಪದಾರ್ಥ ತಿನ್ನಬಾರ್ದು, ಹಣ್ಣುಗಳನ್ನು ತಿನ್ನಬಾರ್ದು, ಬೇಕ್ರಿ ಫುಡ್ಗಳನ್ನು ತಿನ್ನಬಾರ್ದು. ಹಿಂದೆಲ್ಲ ಡಾಕ್ಟರ್ ಹತ್ರ ಹೋದರೆ ಏನಾದ್ರು ಹುಷಾರಿಲ್ಲ ಅಂತ ಹೋದರೆ ನಾವು ಔಷಧಿ ಡಾಕ್ಟ್ರ್ ಬರ್ಕೊಟ್ಟಾಗ ಅಥವಾ ಡಾಕ್ಟ್ರ್ ಕೊಟ್ಟಾಗ ಆಮೇಲೆ ಕೇಳ್ತಿದ್ವಿ ಏನು ಪಥ್ಯ ಮಾಡಬೇಕು ಅಂತ. ಆದರೆ ಇವತ್ತಿನ ದಿನದಲ್ಲಿ ಈ ಪಥ್ಯ ಮಾಡಬೇಕು ಹೇಳ್ತಕ್ಕಂಥ ಕಾನ್ಸೆಪ್ಟೇ ಹೊರಟೋಗಿದೆ. ಈಗ ನಾನೀಗೇನು ಹೇಳಿದೆ, ಈ ಪಥ್ಯವನ್ನು ಅನುಸರಿಸಬೇಕು ಮೊದಲನೇದಾಗಿ. ಎರಡನೇದಾಗಿ, ಇನ್ಫೆಕ್ಷನ್ ಹೋಗಲಿಕ್ಕೆ ನೀವು ಯಾವ ಭಾಗದಲ್ಲಿ ಇನ್ಫೆಕ್ಷನ್ ಆಗಿದೆ, ಈಗ ಸ್ಟಮಕ್ ಇನ್ಫೆಕ್ಷನ್ ಆಗಿದೆ ಅಂದರೆ ಎಡಗೈ ಅಂಗೈನಲ್ಲಿ ಸ್ಟಮಕ್ ಜಾಗಕ್ಕೆ ಬ್ಲ್ಯಾಕ್ ಕಲರನ್ನು ಹಚ್ಚಿ. ಒಂದು 5-6 ದಿನ ಹಚ್ಚಿ, ಡೈಲಿ ಡೈಲಿ 2ರಿಂದ 4 ಗಂಟೆವರೆಗೆ ಹಚ್ಚಿ. ನಿಮ್ಗೆ ಒಂದೆರಡು ದಿನದಲ್ಲೇ ನಿಮಗೆ ಪರಿಣಾಮ ಗೊತ್ತಾಗತ್ತೆ, ಸ್ಟಮಕ್ ಇನ್ಫೆಕ್ಷನ್ ವಾಸಿ ಆಗತ್ತೆ. ಯೂರಿನಲ್ ಇನ್ಫೆಕ್ಷನ್ ಆಗಿತ್ತು ಅಂತಂದ್ರೆ ನೋಡಿ, ಈ ಕೈಯ ಈ ಎರಡು ಬೆರಳಿನ ಮಧ್ಯಭಾಗ ಇದೆಯಲ್ಲ, ಇದು ಯೂರಿನಲ್ ರಿಫ್ಲೆಕ್ಸ್. ಈ ಯೂರಿನಲ್ ರಿಫ್ಲೆಕ್ಸ್ ಪಾಯಿಂಟಿಗೆ ಬ್ಲ್ಯಾಕ್ ಕಲರನ್ನು ಹಚ್ಚಿ. ಇದು ಬ್ಲ್ಯಾಕ್ ಕಲರಿನ ಅದ್ಭುತ. ಬ್ಲ್ಯಾಕ್ ಕಲರು ಎಲ್ಲವನ್ನು ನುಂಗಿ ಹಾಕತ್ತೆ. ನೋವಿದ್ದಾಗಲೂ ಕೂಡ ಆಯಾ ರಿಫ್ಲೆಕ್ಸ್ ಪಾಯಿಂಟಿಗೆ ನೀವು ಬ್ಲ್ಯಾಕ್ ಕಲರ್ ಹಚ್ಚಿದಾಗ, ಈಗ ಉದಾಹರಣೆ ಕಿವಿ ನೋವಿತ್ತು ಅಂತ ಇಟ್ಕೊಳ್ಳಿ, ಇದು ಕಿವಿಯ ರಿಫ್ಲೆಕ್ಸ್ ಪಾಯಿಂಟ್ ಈ ಸೈಡ್ ನೋಡಿ, ಈ ಸೈಡು, ಈ ಸೈಡ್ ಕಿವಿಯ ರಿಫ್ಲೆಕ್ಸ್ ಪಾಯಿಂಟ್. ಇದಕ್ಕೆ ನೀವು ಬ್ಲ್ಯಾಕ್ ಕಲರ್ ಹಚ್ಚಿದಾಗ ಕಿವಿ ನೋವು ವಾಸಿ ಆಗುತ್ತೆ. ಹಲ್ಲು ನೋವು ಇತ್ತು ಅಂತ ಇಟ್ಕೊಳ್ಳಿ, ಹಲ್ಲು ನೋವು ಇದ್ದಾಗಲೂ ಕೂಡ ನೋಡಿ, ಇದು ಬಾಯಿ ರಿಫ್ಲೆಕ್ಸ್ ಪಾಯಿಂಟ್.
ಈ ಬಾಯಿ ರಿಫ್ಲೆಕ್ಸ್ ಪಾಯಿಂಟಿಗೆ ನೀವು ಬ್ಲ್ಯಾಕ್ ಕಲರ್ ಹಚ್ಚಿದಾಗ ಹಲ್ಲು ನೋವು ವಾಸಿ ಆಗುತ್ತೆ. ಯಾವುದೇ ಜಾಗದಲ್ಲಿ ನೋವು ಇದ್ದಾಗ ಆ ಜಾಗದ ರಿಫ್ಲೆಕ್ಸ್ ಪಾಯಿಂಟ್, ಅಂಗೈನಲ್ಲಿ ಆ ಜಾಗದ ರಿಫ್ಲೆಕ್ಸ್ ಪಾಯಿಂಟಿಗೆ ನೀವು ಬ್ಲ್ಯಾಕ್ ಕಲರ್ ಹಚ್ಚೋದ್ರಿಂದ ಆ ನೋವು ಕಡಿಮೆ ಆಗುತ್ತೆ. ಇನ್ಫೆಕ್ಷನ್ ಇದ್ರೆ ಆ ಇನ್ಫೆಕ್ಷನ್ಗಳು ಕಡಿಮೆ ಆಗುತ್ತೆ. ಇದು ಬ್ಲ್ಯಾಕ್ ಕಲರಿನ ಅದ್ಭುತ. ಬ್ಲ್ಯಾಕ್ ಕಲರ್ ಎಲ್ಲವನ್ನು ಹೀರ್ಕೊಳ್ಳುತ್ತೆ. ಇದನ್ನ ನೀವು ನಿಮಗೆ ಯಾವ್ದಾದ್ರು ತೊಂದರೆ ಆದಾಗ ಇದನ್ನು ಉಪಯೋಗಿಸಿ. ಆದಷ್ಟು ಮಾತ್ರೆಗಳಿಂದ ದೂರ ಇರಿ. ನೀವು ಇದರ ಅನುಭವವನ್ನು ಪಡೆದುಕೊಂಡು ಫಲಿತಾಂಶವನ್ನು ಕಂಡುಕೊಂಡು ನೀವು ಹತ್ತಾರು ಜನಗಳಿಗೆ ತಿಳಿಸಿ. ಕಮೆಂಟ್ಸ್ ಮೂಲಕ ಹತ್ತಾರು ಜನಕ್ಕೆ ತಿಳಿಸಿದಾಗ ಅವರು ಕೂಡ ಇದನ್ನ ಉಪಯೋಗಿಸ್ಲಿಕ್ಕೆ ಅವರಿಗೂ ಕೂಡ ಒಂದು ಉತ್ತೇಜನ ಸಿಗುತ್ತೆ. ಇದು ಸಾವಿರಾರು ಜನಕ್ಕೆ ತಲುಪಲಿ, ಎಲ್ಲರೂ ಇದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳ್ಕೊಳ್ತಾ ನಮಸ್ಕಾರ.